ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದಲ್ಲಿ ಹೆಬ್ಬೂರು ಹೋಬಳಿ ಹಾಗೂ ಹೊನ್ನುಡಿಕೆ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರ ಅರವತ್ತ ಎರಡನೇ ವರ್ಷದ ಹುಟ್ಟುಹಬ್ಬವನ್ನು ಮುಖಂಡರುಗಳು ಹಾಗೂ ಕಾರ್ಯಕರ್ತರುಗಳು ಬಹಳ ಸಂಭ್ರಮಾಚರಣೆಯಿಂದ ಆಚರಿಸುತ್ತಿದ್ದಾರೆ. ಇವರೊಂದಿಗೆ ಚರ್ಚಿಸೋಣ ಬನ್ನಿ.
ದೀನ ದಲಿತರ ಬಂಧು ದೀನ ದಲಿತರ ಬಂಧು, ರೈತರ ಆಶಾಕಿರಣ, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಜನ ಮಾತಾಡಿ, ಜನ ಮಾತಾಡಿ.
ಮುಂದಿನ ದಿನಗಳಲ್ಲಿ ದೇವರು ಅವರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಈ ರೈತರಿಗೆ ಜೀವನದ ಬೆಳಕಾಗಿ ಬರಲಿ ಅಂತೇಳಿ ಹುಟ್ಟುಹಬ್ಬದ ಶುಭಾಶಯಗಳು.
ಜಾಲತಾಣಗಳಲ್ಲಿ ಈಗಾಗಲೇ ಹೆಬ್ಬೂರಿಗೆ ಇಪ್ಪತ್ತ್ ಮೂರನೇ ತಾರೀಕು ಕುಮಾರಸ್ವಾಮಿ ಅವರು ಬರ್ತಾರೆ ಅಂತ ಮಾಹಿತಿ ಆಗ್ತಿದೆ. ಇದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ?
ಇಲ್ಲ, ಮುಂದಿನ ದಿನಗಳಲ್ಲಿ ಇನ್ನೂ ದಿನಾಂಕ ಫಿಕ್ಸ್ ಆಗಿಲ್ಲ. ಬೆಳಗಾವಿ ಅಧಿಶ ಅಧಿವೇಶನ ಮುಗಿಬೇಕು. ಇದ್ರ ಜೊತೆ ಅರಸೀಕೆರೆಯಿಂದ ಆ, ಆ ಪಾದಯಾತ್ರೆ ಬರಬೇಕು ಅಂತೇಳಿ ಕುಣಿಗಲ್ ಮಾರ್ಗವಾಗಿ ಹಾಸನ, ಹಾಸನಿಂದ ಕುಣಿಗಲ್ ಮಾರ್ಗವಾಗಿ ಹೆಬ್ಬೂರಿಗೆ ಬರಬೇಕು ಅಂತ ಇದೆ.
ಕೊಬ್ಬರಿ.
ಅದು ಇನ್ನು ಮುಖ್ಯ ಮುಂದಿನ ದಿನಗಳಲ್ಲಿ ಹೇಳ್ತಾರೆ.
ಈ ಭಾಗದಲ್ಲಿ ನಾಯಕರಿಲ್ಲದೆ ಇಷ್ಟೆಲ್ಲ ಕಾರ್ಯಕರ್ತರುಗಳೆಲ್ಲ ಇಷ್ಟೊಂದು ಜೋರಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ. ಮುಂದಿನ ಭವಿಷ್ಯ ಯಾವ ರೀತಿ ನಿರ್ಮಾಣ ಆಗುತ್ತೆ ಅಂತ ಹೇಳಿ ಕುಮಾರಸ್ವಾಮಿ ಅವರ ಸ್ಪಷ್ಟನೆ ಏನು ಹೇಳ್ತೀರಾ?
ಪ್ರತಿಯೊಬ್ಬ JDS ಕಾರ್ಯಕರ್ತರು ನಾಯಕ. ಇಲ್ಲಿ ಸಾಮೂಹಿಕ ನಾಯಕತ್ವ, ಕಾರ್ಯಕರ್ತರು ಇದ್ಮೇಲೆ ನಾಯಕತ್ವ, ನಾಯಕರು ನಾಯಕ ಅವಶ್ಯಕತೆನೇ ಇಲ್ಲ, ನಾಯಕರ ಅವಶ್ಯಕತೆನೇ ಇಲ್ಲ.
ನಾವೇ ಒಬ್ಬರು ನಾಯಕರನ್ನ ಆಯ್ಕೆ ಮಾಡ್ತೀವಿ ಸರ್.
ನಿನ್ನಂಗೆ ಚಿಕ್ಕ ಹುಡುಗನ್ ತರ ಹೇಳ್ತಾನೆ ನನ್ನ.
ಕುಮಾರಸ್ವಾಮಿ ಅವರಿಗೆ ನೂರು ವರ್ಷ ದೇವರು ಆಯಾಸ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತೀವಿ.
ನನ್ಗೆ ಹೊಡೆದ್ ಮಾತಾಡ್ಬೇಡ ಮಾಮ, ಮಾತಾಡ್ಬೇಡ ಮಾಮ, ದೇವರೊಳ ನೆತ್ಕರ್ತದೆ ದೊಡ್ಡ ಮಾಮನೆ ಹೊಡೆಯಲ್ಲ ನೀನು.
ಸಾಮಾನ್ಯ ಜನಕ್ಕೆ ಕುಂಟ್ರು ಕುಂಟ್ರು ಕಿವುಡ್ರು ಮೂಗರು ಪ್ರತಿ ಒಬ್ಬರಿಗೂ ಸ್ಪಂದಿಸೋ ಅಂತ ವ್ಯಕ್ತಿ ಏನನ ಈ ಕರ್ನಾಟಕದಾಗ ಅವರೇ ಅಂದರೆ ಸಾಮಾನ್ಯ ಜನದಲ್ಲಿ ಸಾಮಾನ್ಯ ಜನ ಆಗಿ ಜನ ಜೊತೆ ಸ್ಪಂದಿಸೋದ್ರಿಂದ ಪ್ರತಿಯೊಬ್ಬ ಜನನೂ ಅವ್ರನ್ನ ತುಂಬ ಇಷ್ಟಪಡ್ತಾರೆ. ಜಾತಿ ಮತ ಭೇದ ಯಾವುದೂ ಇಲ್ದಲೇ ಎಲ್ಲರ ಜೊತೆನೂ ಸ್ಪಂದಿಸ್ತಾರೆ ಸರ್. ಅವರು ಇಪ್ಪತ್ತ್ಮೂರನೇ ತಾರೀಕು ಇಲ್ಲಿ ಹೆಬ್ಬೂರಿನಲ್ಲಿ ಒಂದು ದೊಡ್ಡ ಬೃಹತ್ ಸಭೆ ಮಾಡೋಣ ಅಂತ ಅಂದಿದ್ರು. ಬಟ್ ಬೆಳಗಾವಿ ಅಧಿವೇಶನ ಸ್ವಲ್ಪ ಲೇಟ್ ಆಗಿದ್ರಿಂದ ಇವಾಗ ಅರಸೀಕೆರೆ ಪಾದಯಾತ್ರೆ, ಅರಸೀಕೆರೆ ಟು ತುಮಕೂರು ಪಾದಯಾತ್ರೆ ಮುಗಿದ ಮೇಲೆ ಒಂದು ಡೇಟ್ ಕೊಡ್ತೀನಿ, ಎಲ್ಲ ಬರ್ರಪ್ಪ ನೀವು ಮುಖಂಡರು ಕೂತ್ಕೊಂಡು ನೀವು ಯಾರನ್ನ ಕ್ಯಾಂಡಿಡೇಟ್ ಅಂತ ಹೇಳ್ತೀರಾ ಅವ್ರನ್ನೇ ಕ್ಯಾಂಡಿಡೇಟ್ ಮಾಡ್ಕೊಳ್ಳೋಣ, ಗ್ರಾಮಾಂತರನ ನಾವು ನಾವೇ ಉಳಿಸ್ಕೊಂತೀವಿ, ನಾವು ಮೈತ್ರಿ ಮಾಡ್ಕೊಂಡಿದ್ರು ಒಟ್ಟಿಗೆ ಇರ್ತೀವಿ ಅಂತ ಹೇಳಿದ್ದಾರೆ ಸರ್.
ಸರಿ, ಸ್ಥಳೀಯ ನಾಯಕರಿಗೆ ಆದ್ಯತೆ ಕೊಡ್ತೀರಾ ಇಲ್ಲ ಹೊರಗಡೆಯಿಂದ ಬರ್ತಕ್ಕಂಥ ನಾಯಕರುಗಳಿಗೆ ಮುಖಂಡರುಗಳ ಆದ್ಯತೆ ಕೊಡ್ತೀರಾ?
ಆದಷ್ಟು ಸ್ಥಳೀಯ ನಾಯಕರಿಗೆ ಆದ್ಯತೆ ಕೊಡಬೇಕು ಅಂತ ನಾವೆಲ್ಲರೂ ಅಭಿಪ್ರಾಯ ಸರ್.